ನಮ್ಮ ಮಾಧ್ಯಮದ ಮಿತ್ರರಿಗೂ ಹಾಗೂ ಸಂಜು ವೆಡ್ಸ್ ಗೀತಾ ಏನು ನಾಯಕನವರು ಬಂದಿದ್ದಾರೆ, ನಮ್ಮ ಡೈರೆಕ್ಟರ್ ಸಾಹೇಬರು ಬಂದವ್ರೆ, ನಿರ್ಮಾಪಕರು ಬಂದಿದ್ದಾರೆ, ಎಲ್ರಿಗೂ ಈ ಏನು ಇವತ್ತು ತಮ್ಮನ್ನೆಲ್ಲ ಕರೆದಿದ್ದಾರಲ್ಲ, ಏನು ವಿಷಯ ಅಂದರೆ ಎಲ್ಲರಿಗೂ ಸ್ವಾಗತ. ಇದು ಸಂಜು ವೆಡ್ಸ್ ಗೀತಾ ಲಾಸ್ಟ್ ಟೈಮ್ ಐದು ಸಲ ರಿಲೀಸ್ ಆಯಿತು. ಕೆಲವು ಕಾರಣಾಂತರಗಳಿಂದ ತೆಲುಗು ಇದರಲ್ಲಿ ಏನೋ ಸ್ಟೇ ತಂದ್ರ ಅನ್ನೋ ಒಂದು ವಿಷಯಕ್ಕೆ ಇವತ್ತಿನ ದಿನ ಮತ್ತೆ ಆರನೇ ತಾರೀಕು ರೀ ರಿಲೀಸ್ ಮಾಡೋಣ ಅಂತೇಳಿ ಎಲ್ಲರೂ ಅವರೆಲ್ಲ ಹಮ್ಮಿಕೊಂಡಿದ್ದಾರೆ, ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ನಾವೆಲ್ಲವೂ ಯಾವತ್ತೂ ಅಲ್ಲ, ಮೊದಲಿಂದನೂ ಮಾಡ್ಕೊಂಡೇ ಬಂದಿದ್ವಿ. ಯಾವುದೇ ಒಬ್ಬ ನಿರ್ಮಾಪಕರು ನಮ್ಮ ಹತ್ರ ಬಂದಾಗ ಎಲ್ಲ ರೀತಿಯ ಸಪೋರ್ಟ್ ಮಾಡ್ತಾನೆ ಇದ್ವಿ. ಇವತ್ತು ಅವರು ಎರಡನೇ ಬಾರಿ ರಿಲೀಸ್ ಮಾಡ್ಬೇಕಂತ ಬಂದಿದ್ದಾರೆ. ಅವರು ನಮ್ಮ ಚಾಂಬರ್ ಕಡೆಯಿಂದ ಆಗ್ಬೋದು, ನಮ್ಮ ಎಕ್ಸಿಬ್ಯೂಟರ್ಸ್ ಕಡೆಯಿಂದ ಆಗ್ಬೋದು, ಎಲ್ಲ ಕಡೆಯಿಂದ ಸಂಪೂರ್ಣವಾಗಿ ನಾವು ಅವ್ರಿಗೆ ಸಹಾಯ ಸಹಕಾರ ಕೊಡ್ತೀವಿ. ಪ್ರೇಕ್ಷಕರು ತಪ್ಪದೆ ಈಗ ಅರ್ಜೆಂಟ್ ಬೇರೆ ಮಾಡಿದ್ದಾರೆ, ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ವಿಷಯ ಚೇಂಜ್ ಮಾಡಿಬಿಟ್ಟು ಮಾಡಿದ್ದಾರೆ. ಎಲ್ಲ ಥರ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ಎಲ್ಲರೂ ಒಳ್ಳೆ cinema ಮಾಡಿದ್ದಾರೆ ಅಂತೇಳಿ ನಾವು ನೋಡ್ತಾನೆ ಇದ್ವಿ. ನಮ್ಮ ಏನು ಇವತ್ತಿನ ದಿನ ಏನು ಮಾಡಬೇಕು ಅನ್ನೋದನ್ನ ನಮ್ಮ ನಾಯಕ ನಟರು ಹಾಗೂ ಇವತ್ತಿನ ದಿನ ಡೈರೆಕ್ಟರ್ ಏನು ಬಂದಿದ್ದಾರೆ nagashekar ಅವರು, ಅವರು ವಿವರಣೆ ಕೊಡ್ತಾರೆ ಸರ್ ನಿಮಗೆ. ಅವರಿಂದ ಏನು ಬೇಕಾದ್ರೂ ತಗೊಳ್ಳಿ, ನಮ್ಮ ಕಡೆಯಿಂದ ಏನಾರು ಇದ್ರೆ ಕೇಳಿ, ನಾವು ಮೊದಲಿಂದನೂ ಮಾಡ್ಕೊಂಡು ಬರ್ತಾ ಇದ್ವಿ.
ಚ- ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ನಮ್ಮ ನರಸಿಂಹಣ್ಣವರು, ಕಾರ್ಯದರ್ಶಿಗಳಾದ ನಮ್ಮ ಪ್ರವೀಣಣ್ಣವರು, ಎನ್ ಕುಮಾರಣ್ಣವರು, ಮತ್ತು ಎಲ್ಲ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ತೆ. ಇವತ್ತಿನ ದಿನ ಪತ್ರಿಕಾಗೋಷ್ಠಿ ತಮಗೆಲ್ಲ ತಿಳಿದಿರೋ ಹಾಗೆ ಸಂಜು ವೆಡ್ಸ್ ಗೀತಾ ಪಾರ್ಟ್ ಟು ನಾನೇ ನಿರ್ಮಾಪಕ. ನಾವು ಆ್ಯಕ್ಚುಲಿ ಜನವರಿ ಟೆಂತಿಗೆ cinema ರಿಲೀಸ್ ಮಾಡಲಿಕ್ಕೆ ಅಂತ ಪ್ಲಾನ್ ಮಾಡಿ ಭಾಳ ಅದ್ದೂರಿ ಪ್ರಚಾರ ಎಲ್ಲ ಮಾಡಿ ಇನ್ನೇನು ರಿಲೀಸು ಟೆಂತಿಗೆ ರೆಡಿ ಆಗಿತ್ತು. ಸೆವೆಂತಿಗೆ ನನಗೆ ಹೈದರಾಬಾದಲ್ಲಿ ಅಲ್ಲಿ ಯಾರೋ ಯಾರು ಗೊತ್ತೂ ಇಲ್ಲ ನನಗೆ, ನನ್ನ ಸಂಬಂಧ ಇಲ್ಲ ಒಬ್ಬ ಸ್ಟೇ ಕೊಡ್ತಾನೆ. ಏಳನೇ ತಾರೀಕು ಸಂಜೆ ಮೂರು ಗಂಟೆಗೆ ನನಗೆ ಒಂದು ಕಾಪಿ ಬರುತ್ತೆ, ಸ್ಟೇ ಸಿಕ್ಕಿದೆ ಅಂತ. ಅದೇನು ಅಂತ ನಮ್ಮ ಲಾಯರ್ ಕೊಟ್ಟು ವಿಚಾರಿಸಿದಾಗ ಅದು ವಿಚಾರ ಇಮಿಡಿಯೇಟಾಗಿ ನಾವು ಇಲ್ಲಿಂದ ಹೈದರಾಬಾದ್ ಹೋಗ್ತೀವಿ. ಸ್ಟೇ ವೆಕೇಟ್ ಮಾಡಿಸೋಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಲೆವೆಂತ್ ಆಗುತ್ತೆ. ಆವಾಗ ಸ್ಟೇ ವೆಕೇಟ್ ಆಗುತ್ತೆ. ನಾನೇ ನಾನು ಸುಮಾರು ನಾಲ್ಕು ಕೋಟಿ ಕೊಟ್ಟು ಪ್ರಾಪರ್ಟಿನ ಪ್ಲೆಡ್ಜ್ ಮಾಡಿಬಿಟ್ಟು ಸ್ಟೇ ವೆಕೇಟ್ ಮಾಡಿಸ್ತೀನಿ. ಅದಾದ ನಂತರ ಹತ್ತನೇ ತಾರೀಕು ಮುಗಿದೋಗಿರುತ್ತೆ. ಮತ್ತು ಅಲ್ಲಿ ಸೀನಿಯರ್ ಕೌನ್ಸಿಲರ್ ಅಡ್ವೊಕೇಟ್ಸ್ ಏನು ಹೇಳ್ತಾರೆ ಅಂದರೆ, ನೀವು ಮತ್ತೆ ಹೈಕೋರ್ಟ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ನೀವು ಫಸ್ಟು ಒಂದು ಹೆಂಗಿದ್ರು ಟೆಂತಿಗೆ ಮಾಡಬೇಕು ಅನ್ಕೊಂಡಿದ್ದೀರಲ್ಲ, ಇಮಿಡಿಯೇಟ್ ಒಂದು ಎಷ್ಟು ಡೇಟ್ ಆಗಿದೆ ಆ ಡೇಟಿಗೆ ಮಾಡಿಬಿಡಿ. ಒಂದ್ಸಲ ರಿಲೀಸ್ ಆದರೆ ಹೈಕೋರ್ಟು ಸ್ಟೇ ಕೊಡಲ್ಲ. ಆನಂತರ ನಿಮ್ದು ಏನು ಪ್ಲ್ಯಾನ್ ಬೇಕು ಮಾಡಿ ಅಂತ. ಆಗ ಡೈರೆಕ್ಟರ್ನ ಡಿಸ್ಕಸ್ ಮಾಡಿ ಸದ್ಯಕ್ಕೆ ಒಂದು ಟೂ ತ್ರೀ ಡೇಸು ಟ್ರಯಲ್ ಅಂತ ಬಿಟ್ಬಿಡೋಣ. ಬಿಟ್ಬಿಟ್ಟು ಅದಾದ ನಂತರ ಮತ್ತೆ ನಾವು ಇನ್ನೇನು ಈ ತ್ರೀ ಡೇಸ್ ಏನಿದೆ, ತ್ರೀ ಡೇಸ್ ನಾವು ಸ್ಟಾಪ್ ಮಾಡೋಕ್ಕಿಂತ ಮುಂಚೆ ನಮ್ಮದು ಇನ್ನು ಟ್ವೆಂಟಿ ಮಿನಿಟ್ಸ್ ಕಂಟೆಂಟ್ ಆ್ಯಡ್ ಮಾಡಿಲ್ಲ. ಯಾಕೆಂದ್ರೆ ಲ್ಯಾಬು ಸ್ಟೇ ತಂದ್ಬಿಟ್ಟಿರ್ತಾರೆ, ಆ ಲ್ಯಾಬಲ್ಲಿ ಕಂಟೆಂಟ್ ಸಿಗಾಕೊಂಡಿರುತ್ತೆ. ಹಾಗಾಗಿ ಆ ಟ್ವೆಂಟಿ ಮಿನಿಟ್ಸ್ ಮೇಯ್ನು ಅದೇ ಹಾರ್ಟ್ ಟಚಿಂಗ್ ಸೀನ್ ಇರೋ ಅಂತ ಕಂಟೆಂಟ್ ಆ್ಯಡ್ ಮಾಡೋಕ್ಕೆ ನಮ್ಗೆ ಸಮಯ ಸಾಕಾಗಲ್ಲ. ನಾನು ಡೈರೆಕ್ಟ್ರು ಮಾತಾಡ್ಕೊಂಡು, ನಮ್ಮ ಕಿಟಪ್ಪು ಮಾತಾಡ್ಕೊಂಡು ನಾವು ಡಿಸ್ಕಸ್ ಮಾಡಿ ತ್ರೀ ಡೇಸ್ ಅಂತ ಸಿನಿಮಾನ ಮಾಡ್ತೀವಿ. ಪಬ್ಲಿಸಿಟಿ ಎಲ್ಲೂ ರೀಚ್ ಆಗಲ್ಲ, ರೀಚ್ ಮಾಡೋಕ್ಕೂ ಆಗಲ್ಲ. ಯಾಕೆಂದ್ರೆ ನಮ್ದು ಇವತ್ತು ನಿಮ್ಗೆ ಗೊತ್ತಿರಬೇಕು, ಹತ್ತನೇ ತಾರೀಕು ಪೋಸ್ಟು ಅನ್ನೋದೇ ಎಲ್ಲ ಕಾಣ್ತಿದ್ರು, ಹದಿನೇಳು ಅನ್ನೋದು ಎಲ್ಲೂ ಇಲ್ಲ. ಅದಾದ ನಂತರ ನಾವು ಫ್ರೈಡೇ ಸೆವೆಂಟೀನ್ ರಿಲೀಸ್ ಮಾಡ್ತೀವಿ. ತ್ರೀ ಡೇಸ್ಗೆ ನಾವೇನೇ ಎಲ್ಲ ಥಿಯೇಟ್ರಿಗೂ ಮೆಸೇಜ್ ಹಾಕ್ತೀವಿ, ಸ್ಟಾಪ್ ಮಾಡಿಸ್ತೀವಿ. ಇದು ವಿಚಾರ. ಜೊತೆಗೆ ನಮಗೆ ಏನು ಡೇ ಒಂದಿಂದ ನಮ್ಮ ಸಿನಿಮಾನ ನಾವು ಭಾಳ ಅದ್ದೂರಿಯಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ನಾವೆಲ್ಲ ಎಜುಕೇಟೆಡ್ ಆಗಿ, ನಾವೆಲ್ಲ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್, ನಾನು nagashekar ಅವರೆಲ್ಲ ಒಂದು ಒಳ್ಳೆ cinema ಮಾಡಬೇಕು ಅಂತ ಒಂದು ಒಳ್ಳೆ ಉದ್ದೇಶದಿಂದ ಮಾಡಿದ್ರು. ಕಾರಣಾಂತರದಿಂದ ಒಂದು ತೊಂದರೆ ಆಗಿದೆ. ಈ ಇದು ಬಂದಾಗ ನಾವು ಅಧ್ಯಕ್ಷ ಹತ್ರ ಸೆಕ್ರೆಟರಿ ಹತ್ರ ಬಂದು ಡಿಸ್ಕಸ್ ಮಾಡಿದ್ರು, ಅಣ್ಣ ಈ ಥರ ಸ್ಟೇ ಎಲ್ಲ ಆಗಿದೆ, ನಾವೆಲ್ಲ ಸಹಕಾರ ಮಾಡಬೇಕು ಅಂತ. ಈ ಟೈಮಲ್ಲಿ ನಮಗೆ ಅಧ್ಯಕ್ಷ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ನಮ್ಮ ಕುಮಾರಣ್ಣ ಆಗಿರ್ಬೋದು, ಸಾರಾ ಗೋವಿಂದಣ್ಣ, ರಾಷ್ಟ್ರ ವೆಂಕಟೇಶಣ್ಣವರು, ಇನ್ಕ್ಲೂಡಿಂಗ್ ಶಿವಣ್ಣವರು, ಸುದೀಪ್ ಅವರು, ಮತ್ತು ಉಪೇಂದ್ರ ಅವರು, ಎಲ್ಲ ಎಲ್ಲರೂ ನಮ್ಗೆ ಸಹಕಾರ ಮಾಡಿದ್ದಾರೆ. ಮತ್ತು ಇವಾಗ ಏನು ಮುಂದೆ ಈ ಸಿನಿಮಾದ ಬಗ್ಗೆ ಹೆಚ್ಚಿನ ವಿವರನ ನಮ್ಮ ನಿರ್ದೇ ನಿರ್ದೇಶಕ nagashekar ಕೊಡ್ತಾರೆ. ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತಾ ನಮ್ಮ ಮಾಧ್ಯಮ ಮಿತ್ರರು, ದಯವಿಟ್ಟು ಜನಕ್ಕೆ ಒಂಚೂರು ರೀಚ್ ಆಗಿ ಮಾಡಿದರೆ ನಮಗೆ ಇನ್ನೂ ಒಂದು ಒಳ್ಳೊಳ್ಳೆ cinema ಮಾಡೋ ಉತ್ಸಾಹ ಬರುತ್ತೆ. ಹಾಗಾಗಿ ಯಾಕೆಂದರೆ ನಿಮ್ಗಳಿಗೆ ಆ ಶಕ್ತಿ ಇರೋದು, ಒಬ್ಬ ಲಾಸ್ಟ್ ಪರ್ಸನ್ವರೆಗೂ ರೀಚ್ ಆಗುವಷ್ಟು ದಯವಿಟ್ಟು ಅದನ್ನು ಮಾಡಿ ಅಂತ ಕೇಳಿದ್ರೆ ನಾನು ಮಾತು ಮುಗಿಸ್ತೀನಿ. ಜೈ karnataka.
ನಿರ್ಮಾಪಕರೇ ಸರ್,
ಹಾಗೆ
ಸರ್ ಇವಾಗ ಸ್ಟೇ ಬಂದಿತ್ತಲ್ಲ ಸರ್, ಅದು ಡೈರೆಕ್ಟ್ರದೇ ಹೆಸರು ಬಂತು ಆ ಟೈಮಲ್ಲೆಲ್ಲ. ನಿಮ್ಗೆ ಗೊತ್ತೇ ಇಲ್ಲ ಅಂತಾರೆ, ಯಾರು
ಅಲ್ಲ,
ನನಗೆ ಸಂಬಂಧ ಇಲ್ಲ ಅದು,
ಸಂಬಂಧ ಇಲ್ಲ.
ಸಂಪೂರ್ಣವಾಗಿ ನಾನು ಹೇಳ್ತೀನಿ,
ಅದನ್ನು ಅವ್ರು ಹೇಳ್ತಾರೆ, ನನಗೆ ಸಂಬಂಧ ಇಲ್ಲ. ಅವ್ರದ್ದು ಅವ್ರದ್ದು ಏನೋ ಕಾನ್ಫ್ಲಿಕ್ಟ್ ಇದ್ದಿದ್ದು, ನನಗೆ ಸಂಬಂಧ ಇಲ್ಲ.
ಸರ್. ಅದು ಓಕೆ, ಟೆನ್ನಿಗೆ ಅನೌನ್ಸ್ ಮಾಡ್ತಾರೆ, ಸೆವೆಂಟೀನ್ ರಿಲೀಸ್ ಆಗುತ್ತೆ. ಅವಾಗ ಸೆವೆಂಟೀನ್ ರಿಲೀಸ್ ಆಗುತ್ತೆ.
ಸೆವೆಂಟಿ ಸೆವೆಂಟೀನ್ತ್
ಅವಾಗ ಪ್ರಮೋಷನ್ ಚೆನ್ನಾಗಿ ಮಾಡಿದ್ರು ಸರ್ ನೀವು.
ಇಲ್ಲ ಮಾ ನಾವು ಮಾಡಿ ನಾವು ಪ್ಲಾನ್ ಮಾಡಿದ್ದೆ ತ್ರೀ ಡೇಸು ಹೈಕೋರ್ಟ್ಗೆ ಹೋಗೋದು ಸ್ಟೇನ ಮತ್ತೆ ತರ್ತಾರೆ ಅಂದ್ಬಿಟ್ಟು ತ್ರೀ ಡೇಸ್ ಮಾಡಿ ಟ್ರಯಲ್ ಅಂತಾನೆ ಬಿಟ್ಟಿದ್ದು ನಾವು. ಹಾಗಾಗಿ ಪಬ್ಲಿಸಿಟಿ ಮಾಡಿಲ್ಲ.
ಮತ್ತೆ ಇವಾಗ ಮಾಡಿದ್ರೆ ಸರ್? ಈಗ cinema ಯಾವಾಗ ಸರ್ ರಿಲೀಸ್?
ಈಗ ಮಾಡ್ತಾ ಇದ್ದೀವಿ ಸಿಕ್ಸ್ತಿಗೆ, ಜೂನ್ ಸಿಕ್ಸ್ತಿಗೆ.
ಸಿಕ್ಸ್ಟಿಗಿದೆ. ಹಾಂ, ಇವಾಗ ಏನೇನು ಪ್ಲಾನ್ಸ್ ಇದೆ ಸರ್ ನಿಮ್ಮದು?
ಯಾವುದು
ಪ್ರಮೋಷನ್ ವೈಸ್ ಏನೇನು ಪ್ಲಾನ್ಸ್ ಇದೆ ಅಂತ?
ಅದು ಡೈರೆಕ್ಟ್ ನಿಮಗೆಲ್ಲ ನೀಟಾಗಿ ಹೇಳ್ತಾರೆ ಈಗ.
ಏನಕ್ಕೆ ಚೇಂಬರ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ ಅನ್ನೋದು. ಒಂದು cinema ನಿರ್ಮಾಪಕರಿಗೆ ಸಂಬಂಧ ಇಲ್ಲದೆ, ನಾನು ತೆಲುಗಲ್ಲಿ ಒಂದು cinema ಮಾಡಿದ್ದೆ, ಗುರ್ತುಂದಾ ಸೀತಾಕಾರಂ ಅಂತ.
ಆ ಡಿಸ್ಟ್ರಿಬ್ಯೂಟರ್ಗೂ ನನಗೂ ಕಾನ್ಫ್ಲಿಕ್ಟ್ ಆಗಿತ್ತು. ಅವರು ನಾನು ಪ್ರೊಡ್ಯೂಸರ್ ಅಂತ ತಿಳ್ಕೊಂಡು ಅದು ಬಿಗಿನಿಂಗ್ ಅಲ್ಲಿ ಒಂದ್ ಕಡೆ nagashekar ಮೂವೀಸ್ ಅಂತ ಒಂದು ಟ್ರೈಲರ್ ಇತ್ತು. ಅದನ್ನ ವಿಟ್ನೆಸ್ ಮಾಡಿಟ್ಕೊಂಡು nagashekar ಇದು ಒನ್ ಆಫ್ the producer ಅಂತ ಅಂದ್ಬಿಟ್ಟು ಸ್ಟೇ ತಂದ್ರು. ಆಕ್ಚುಲಿ ನಿರ್ಮಾಪಕರು ಅವ್ರಿಗೂ ಸಂಬಂಧವೇ ಇಲ್ಲ, ಅವ್ರು ಯಾರು ಅಂತ ಗೊತ್ತೂ ಇಲ್ಲ ಅವರಿಗೆ. ಸೊ ಈ ತರದ ಒಂದು ಸಮಸ್ಯೆ ಆದಾಗ ನಾವು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಿ ಜನವರಿ ಟೆಂತ್ ರಿಲೀಸ್ ಮಾಡಕ್ ಪ್ಲಾನ್ ಮಾಡಿದ್ವಿ. ಅದೇನಾಯ್ತು, ಇಪ್ಪತ್ತೊಂದು ನಿಮಿಷ ಸಿ ಜಿ ಪೋರ್ಷನ್ಸ್ ಇದೆ, ಅದನ್ನ ನಾನು ಏಯ್ತ್ ಆ್ಯಡ್ ಮಾಡಿ eighth night Q B F transfer ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಸೆವೆಂತ್ ಸ್ಟೇ ಬಂದ್ಬಿಡ್ತು. ಲ್ಯಾಬ್ ಅವ್ರು ಕೊಡಲಿಲ್ಲ ಸರ್, ಸ್ಟೇ ಬೇಕಾದ್ರೆ ಡೌನ್ಲೋಡ್ ಕೊಡೋದು. And that twenty one minutes ಏನಿತ್ತಲ್ಲ, ಅದೇ ಹೃದಯ ಸ್ಪರ್ಶಿ ಭಾಗ ಸಿನಿಮಾಗೆ, ಹಾರ್ಟ್ ಆಫ್ the movie. ಆ ಹಾರ್ಟ್ ಅನ್ನೇ ಕಿತ್ತು ನಾವು ಈ ಒಂದು ಸ್ಟೇಯಿಂದ cinema ರಿಲೀಸ್ ಮಾಡ್ಬೇಕಾಗಿ ಬಂತು. ನಿರ್ಮಾಪಕರಿಗೆ ಗೊತ್ತಿತ್ತು, ಇಲ್ಲ ಮಾಡ್ಬಿಡೋಣ, ರೀ ರಿಲೀಸ್ ಆದ್ರೂ ಮಾಡೋಣ. ಸೊ ಈ ರೀ ರಿಲೀಸ್ ಮಾಡೋಣ ಅಂತ ಬಂದಾಗ ಇಪ್ಪತ್ತೊಂದು ನಿಮಿಷ ಆ್ಯಡ್ ಮಾಡಿ ಕೆಲವು ನಿರ್ದೇಶಕರು ತೋರಿಸಿದ್ರು.
Sir camera.
S Mahender ಅವರು cinema ನೋಡಿ, ಇಲ್ಲ ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಮಾಡೋದೇ ಕಷ್ಟ ಅನ್ನೋ ಒಂದು ಟೈಮಲ್ಲಿ ನೀವು ರೀ ರಿಲೀಸ್ ಅಂತಿದ್ದೀರಾ, ನಿಮಗೊಂದು ಸತ್ಯ ಹೇಳ್ತೀನಿ ಕುಮಾರ್ ಅವರು ಎಂಬುದು ಪ್ರೊಡ್ಯೂಸರ್ ಒಂದು ಟ್ರತ್ ಹೇಳಿದ್ರು. ಸ್ನೇಹಲೋಕ ಅಂತ ಒಂದು cinema, ನನಗೂ ನಿರ್ಮಾಪಕರಿಗೂ ಇಬ್ಬರಿಗೂ ಕಾನ್ಫಿಡೆನ್ಸ್ ಇತ್ತು, cinema ಚೆನ್ನಾಗಿದೆ, ರಿಲೀಸ್ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಚಿತ್ರಮಂದಿರದಲ್ಲಿ ಸಕ್ಸಸ್ ಕಾಣಲಿಲ್ಲ. ಅದಾದ ಮೂರೇ ತಿಂಗಳಿಗೆ ರಿ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡಿ ರಿ ರಿಲೀಸ್ ಮಾಡಿದ್ವಿ. That became hundred days film. So ಒಂದು ಒಳ್ಳೆ cinema ಯಾವತ್ತೂ ಗೆಲ್ಲುತ್ತೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನ ಅಂತ ಹೇಳಿದ್ರು. ಸೊ ಇದು ಇನ್ಸ್ಪೈರಿಂಗ್ ಆಗಿ ನಾವು ಮತ್ತೆ ಆ ಟ್ವೆಂಟಿ ಒನ್ ಮಿನಿಟ್ಸ್ ಆ್ಯಡ್ ಮಾಡೋ ಸಿನಿಮಾನ, ಒರಿಜಿನಲ್ cinema ಇದೆ, ಈಗೇನು ರೆಡಿ ಮಾಡಿದೀವಲ್ಲ, this is the original cinema and this is what the film I conceive. So ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದೀವಿ. ಆಕ್ಚುಲ್ ರಿಲೀಸ್ ಇದೆ ಜೂನ್ ಆರಕ್ಕೆ ರಿಲೀಸ್ ಇದೆ. ಆ, ವಿಶ್ವದಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ. U K, U S, Gulf countries, Switzerland, ತುಂಬಾ ದೇಶಗಳಲ್ಲಿ ರಿಲೀಸ್ ಮಾಡೋದು ಪ್ಲಾನ್ ಮಾಡಿದ್ವಿ. karnatakaದಲ್ಲಿ ವಿಶಾಲ karnatakaವನ್ನ ಜಯಣ್ಣ ಫಿಲ್ಮ್ಸ್ ರಿಲೀಸ್ ಮಾಡ್ತಾ ಇದೆ. ಸೊ ಈ ಜೂನ್ ಆರಕ್ಕೆ ಅಂತ ಡೇಟ್ ಅನೌನ್ಸ್ ಮಾಡಿ ಈ ಚೇಂಬರ್ ಮೂಲಕ, ಯಾಕೆಂದ್ರೆ ನಮ್ಮ ಅಷ್ಟು ಸಮಸ್ಯೆಗಳು ಬಂದಾಗ ಚೇಂಬರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂತು. ಎಲ್ಲ ಪದಾಧಿಕಾರಿಗಳು ನಾನು thanks ಹೇಳ್ತಾ, ಈ ಚೇಂಬರಿಂದನೇ ಈ ಒಂದು ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ನಿರ್ಮಾಪಕರು ಡಿಸೈಡ್ ಮಾಡಿದ್ರು. ಇದ್ರ ಜೊತೆಗೆ ನಮಗೆ ಕನ್ನಡ ಚಿತ್ರರಂಗದ ಅನೇಕ ತಂತ್ರಜ್ಞರು, ಅನೇಕ ಕಲಾವಿದರು, ನಿರ್ಮಾಪಕರು ಎಲ್ಲರೂ ಈ ರಿಲೀಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ರಾಕ್ಲೈನ್ ವೆಂಕಟೇಶ್ ಅವರು ಆಗ್ಬೋದು, ಕೆ ಪಿ ಶ್ರೀಕಾಂತ್ ಅವರು, ಹೀಗೆ ದೊಡ್ಡ ದೊಡ್ಡ ಗಣ್ಯರು, ಆಕ್ಟರ್ಸ್, ನಮ್ಮೆಲ್ಲ ಇಡೀ ಚಿತ್ರತಂಡ.
ಎಲ್ಲರೂ ಸಪೋರ್ಟ್ ಆಗಿ, ಇಲ್ಲ ಈ cinema ತುಂಬಾ ಚೆನ್ನಾಗಿದೆ, ದೊಡ್ಡ ಹಿಟ್ ಆಗುತ್ತೆ, ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡಿ ಮತ್ತೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ರಿಲೀಸ್ ಮಾಡ್ತಾ ಇದ್ದೀವಿ. ಇವತ್ತಿಂದ ಇದು ಪಬ್ಲಿಸಿಟಿ ಶುರು ಆಗ್ತಾ ಇದೆ. ಜೂನ್ ಎರಡು ನಮ್ಮ ಶಿವ ಶಿವಣ್ಣವರು ಅವರ ಮುಖ್ಯಸ್ಥಿಗೆಯಲ್ಲಿ ಮೇಜರ್ ಆಗಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾ ಇದ್ದೀವಿ. ಅವತ್ತು ನಮ್ಮ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ನಿಮ್ಮನ್ನ ಭೇಟಿ ಮಾಡ್ತಾರೆ. ಸೊ ಒಂದೊಂದು ಹಂತದಲ್ಲಿ ಒಂದು ನೋಡಿ, ದುಬೈಯಿಂದ ಆಫರ್ ಬಂದಿದೆ. ದುಬೈನಲ್ಲಿ ಈ ಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡಿ, ನಮ್ಮ ಸಪೋರ್ಟ್ ನಿಮಗಿದೆ, ಇಲ್ಲಿ ನಾವು ಪ್ರಮೋಟ್ ಮಾಡ್ತೀವಿ ಅಂತ ಅಲ್ಲೂ ಕೂಡ ಆಫರ್ ಬಂದಿದೆ, ಅಲ್ಲಿಗೂ ಹೋಗ್ತಾ ಇದ್ದೀವಿ. ಮತ್ತೆ ಪ್ರೆಸ್ ಮೀಟ್ಗಳಿದೆ, ಪ್ರೀ ರಿಲೀಸ್ ಇವೆಂಟ್ ಇದೆ, ಹೀಗೆ ಅನೇಕ ಪ್ಲಾಟ್ಫಾರ್ಮ್ ಅಲ್ಲಿ ಪ್ರಮೋಷನ್ ಪ್ಲಾನ್ ಮಾಡಿದ್ದೀವಿ. ಇವತ್ತು ಸಂಜೆ ಕನ್ನಡ ಚಿತ್ರರಂಗದ ಪ್ರಮುಖ ಇಪ್ಪತ್ತೆರಡು ನಿರ್ದೇಶಕರು ಈ ಸಿನಿಮಾನ ನೋಡ್ತಾ ಇದ್ದಾರೆ.
ಅವ್ರ ಹೆಸರು ಹೇಳ್ಬೋದು ಸರ್ ಕೆಲವರು.
ಎಸ್ ನಾರಾಯಣ ಅವರು, ದಿನೇಶ್ ಬಾಬು ಅವರು, ಆಮೇಲೆ ಎಸ್ ಮಹೇಂದರ್ ಅವರು, ಡೈರೆಕ್ಟರ್ ಆರ್ ಚಂದ್ರು ಅವರು, ಸಾಕಷ್ಟು ಜನ ಇದ್ದಾರೆ. ಎ ಪಿ ಅರ್ಜುನ್, ಬಹಳಷ್ಟು ಜನ ನಿರ್ದೇಶಕರು, ಇಪ್ಪತ್ತೆರಡು ಜನ ನಿರ್ದೇಶಕರು ನೋಡ್ತಾ ಇದ್ದಾರೆ. ನಾನು ಅದನ್ನ ಕಳಿಸ್ಕೊಡ್ತೀನಿ ನಿಮಗೆ ಆ ಕಂಪ್ಲೀಟ್ ಡೀಟೇಲ್.
ಸರ್, ಈಗ ಮಹೇಂದ್ರ ಸರ್ ಹೆಸರು ಹೇಳಿದ್ರಿ, ಸ್ನೇಹಲೋಕ ಹೆಸರು ಹೇಳಿದ್ರಿ. ಅದು ಹದಿನೈದು ಇಪ್ಪತ್ತು ವರ್ಷ ಹಳೆಯ cinema. ಅವತ್ತಿನ ಕಾಲನೇ ಬೇರೆ, ಅವತ್ತಿನ cinema ನೋಡೋ ರೀತಿನೇ ಬೇರೆ, ಕಮರ್ಷಿಯಲ್ ವೈಸು ಬೇರೆ ಇತ್ತು. ಈಗ ಎಗೇನು ರಿಲೀಸ್ ಆಗಿರೋ cinema ಮತ್ತೆ ರಿಲೀಸ್ ಮಾಡಿ ನಿಮ್ಮ ಸಕ್ಸಸ್ ಆಗುತ್ತಾ ಅನ್ನೋದು, ರೀಚ್ ಆಗುತ್ತಾ ಜನಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕೆಂದ್ರೆ ಈಗ ನಿಮಗೆ ಹಿಂದಿಯಲ್ಲಿ ಒಂದು ಸಿನಿಮಾ ರಿಲೀಸ್ ಆಯಿತು
ಸನಮ್ ತೆರಿ ಕಸಮ್.
ಜನವರಿ ಸೆವೆಂಟೀನ್ತ್, ಸನಮ್ ತೆರಿ ಕಸಮ್ ಅಂತ. ಆ cinema ರಿಲೀಸ್ ಆದಾಗ ಸರಿ ಸುಮಾರು ಒಂಬತ್ತು ಕೋಟಿ ಲಾಸ್ ಆಗಿತ್ತಂತೆ ನಿರ್ಮಾಪಕರಿಗೆ. ಮತ್ತೆ ರೀ ರಿಲೀಸ್ ಪ್ಲಾನ್ ಮಾಡಿ ಈಗ ಅದು ಹಂಡ್ರೆಡ್ ಕ್ರೋರ್ಸ್ ಕ್ಲಬ್ ಸೇರಿತು. ಆ ಸದ್ಯ ನಿಮಗೆ ಗೊತ್ತೇ ಇದೆ, ಸನಮ್ ತೆರಿ ಕಸಮ್ ಅಂತ ನೈನ್ ಇಯರ್ಸ್ ಆದ್ಮೇಲೆ ಮಾಡಿದ್ದಾರೆ.
ನೈನ್ ಇಯರ್ಸ್ ಆದ್ಮೇಲೆ ಮಾಡಿದ್ರು ಸರ್.
ಸೊ ಕಾಲ ಬದಲಾಗಿದೆ, ಆದ್ರೆ cinema ಬದಲಾಗಿಲ್ಲ, ಪ್ರೇಕ್ಷಕರು ಬದಲಾಗಿಲ್ಲ. ಒಳ್ಳೆ cinema ಅಂದ್ರೆ ಅವ್ರು ಡೆಫಿನೆಟ್ ಆಗಿ ನೋಡ್ತಾರೆ, ಡೆಫಿನೆಟ್ ಆಗಿ ಹಿಟ್ ಮಾಡ್ತಾರೆ. ಆ ಸಿನಿಮಾನ ರೀಚ್ ಮಾಡಿಸೋದಷ್ಟೇ ನಮ್ಮ ಕೆಲಸ ಅವರಿಗೆ. ಆ cinema ರೀಚ್ ಆಗ್ಬೇಕು ಅಂದ್ರೆ ಸಾಕಷ್ಟು ಪಬ್ಲಿಸಿಟಿ ಆಗ್ಬೇಕು. ಆ ಪಬ್ಲಿಸಿಟಿ ಮಾಡೋ ಕಡೆ ನಾವೀಗ ಗಮನ ಹರಿಸ್ತಾ ಇದ್ದೀವಿ.
ಫಸ್ಟ್ ಟೈಮ್ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಗೊತ್ತಿತ್ತಲ್ಲ ಸರ್ ನಿಮ್ಗೆ, ಎಷ್ಟೇ ಬಂದಿದ್ದು ಆಗಲ್ಲ ಅಂತೇಳಿ, ಸಮಸ್ಯೆ ಆಗುತ್ತೆ ಅಂತ ಗೊತ್ತಿತ್ತಲ್ಲ ಸರ್?
ಗೊತ್ತಿರಲಿಲ್ಲ, ಗೊತ್ತಿರಲಿಲ್ಲ. ಯಾಕೆ ಯಾಕೆ ಗೊತ್ತಿರಲಿಲ್ಲ ಅಂತಂದ್ರೆ ಅದು ನಮ್ಗೆ ಸಿಕ್ಕಿದೆ ಏಳನೇ ತಾರೀಕು ಅಷ್ಟೇ. ಈ ಸಿ ಜಿ ಪೋರ್ಷನ್ ಏನಿತ್ತು ಅದು ನಮಗೆ ಏಳನೇ ತಾರೀಕು ಸಂಜೆ ಸಿಗ್ತಾ ಇತ್ತು. ಎಂಟನೇ ತಾರೀಕು ಬೆಳಿಗ್ಗೆ ಅದನ್ನ ಜಾಯಿನ್ ಮಾಡಿ ಎಂಟನೇ ತಾರೀಕು night Q B F upload, ಒಂಬತ್ತನೇ ತಾರೀಕು ಒಂದಿನ ಟೈಮ್ ಇರುತ್ತೆ, ಹತ್ತನೇ ತಾರೀಕು ರಿಲೀಸ್ ಅಂತ ಪ್ಲಾನ್ ಮಾಡಿದ್ವಿ. ಸೊ ಸೆವೆಂತ್ ಯಾವಾಗ ಬಂತು ಲ್ಯಾಬಲ್ಲಿ ಟೋಟಲ್ ಕಂಟೆಂಟ್ ಸ್ಟಾರ್ಟ್ ಆಗುತ್ತೆ.
ಇದು ಆಗಿದ್ದ ಪ್ರಾಬ್ಲಮ್. ಈಗ ಎಲ್ಲವೂ ತೆರವಾಗಿದೆ. Everything is cleared, dismissed, stay ಎಲ್ಲ ಡಿಸ್ಮಿಸ್ ಆಗಿದೆ.
dismiss ಆಗಿದೆ.
ಇಪ್ಪತ್ತೊಂದು ನಿಮಿಷ ಫುಟೇಜು ಸಿಕ್ಕಿದೆ. ಮತ್ತೆ ನಾವು ರೀ ರೆಕಾರ್ಡಿಂಗ್ ಮಾಡಿ ಇಡೀ cinema ಈ ಇಪ್ಪತ್ತೊಂದು ನಿಮಿಷ ಸೇರಿಸಿದ ತಕ್ಷಣ ಅದ್ರ ಶೇಪ್ ಚೇಂಜ್ ಆಗ್ಬಿಡುತ್ತೆ.
ಬಿಫೋರ್ ಡ್ಯೂರೇಷನ್ ಎಷ್ಟಿತ್ತು ಸರ್?
ಎರಡು ಗಂಟೆ ಎರಡು ನಿಮಿಷ ಇತ್ತು, ಈಗ ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಯ್ತು.
ಅದೇ ಎಡಿಟಿಂಗ್ ವಾಯ್ಸ್ ಚೇಂಜ್ ಮಾಡಿದ್ದೀರಾ ಸರ್, ಅಥವಾ ಇದನ್ನ ಸಪ್ರೇಟ್ ಆಗಿ ಆ್ಯಡ್ ಹೇಗೆ?
ಹೌದು ಹೌದು ಹೌದು. ಏನಾಗಿತ್ತು, ಸಿನಿಮಾದಲ್ಲಿ ಆರು ಜಂಬೋ ರೀಲ್ ಇದೆ. ಒಂದೊಂದು ರೀಲಲ್ಲಿ ಸರಿಸುಮಾರು ಎರಡರಿಂದ ಮೂರು ನಿಮಿಷ, ಅದೆಲ್ಲ ಇನ್ ಬಿಟ್ವೀನ್ ಸೀನ್ಸ್, ಅದು ಸಿ ಜಿ ಅಲ್ಲಿ ಇತ್ತು. ಸೊ ಅದನ್ನ ಆ ರೀಲ್ ಇನ್ಸರ್ಟ್ ಮಾಡಿದ ತಕ್ಷಣ ಎಲ್ಲ ಫುಟೇಜು ಚೇಂಜ್ ಆಗ್ಬಿಡುತ್ತೆ. ಸೊ ರೀ ರೆಕಾರ್ಡಿಂಗು ಚೇಂಜ್ ಆಗ್ಬಿಡುತ್ತೆ, ಎಫೆಕ್ಟ್ ಚೇಂಜ್ ಆಗ್ಬಿಡುತ್ತೆ, ಪ್ರತಿಯೊಂದು ಚೇಂಜ್ ಆಗ್ಬಿಡುತ್ತೆ. ಆ ಚೇಂಜ್ ಆದಾಗ ನಾವು ಮತ್ತೆ ರಿವರ್ಕ್ ಮಾಡಬೇಕು. We spend almost fifty lakhs to rework. So ಸಾಕಷ್ಟು ಲಾಸ್ ಆಗಿದೆ ನಿರ್ಮಾಪಕರಿಗೆ. ಮತ್ತೆ ಈಗ ಕೋಟಿಗಟ್ಟಲೆ ಬಂಡವಾಳ ರಿಲೀಸ್ ಮಾಡ್ತಾ ಇದ್ದಾರೆ. ಅವರ ಧೈರ್ಯವನ್ನ, ಅವರ ಸಪೋರ್ಟನ್ನು ನಾನು ಇಲ್ಲಿ ಮೆಚ್ಚಿ ನಿಜವಾಗ್ಲೂ I am very happy to have such producers. ಒಂದು ರೀ ರಿಲೀಸ್ ಅಂತ ಮತ್ತೆ ರೀ ರೀಕನ್ಸ್ಟ್ರಕ್ಷನ್, ಒಂದು ಮನೆ ಹೊಡೆದಾಕ್ಬಿಟ್ಟು ಕಟ್ದಂಗೆ ಅದು. ಸೊ ಈಗ cinema ಬಹಳ ಅದ್ಭುತವಾಗಿದೆ. You will all love the film. ಅದು ಆಸ್ ಅ ಒಬ್ಬ ಡೈರೆಕ್ಟರ್ ಆಗಿ ನಾನು ನಿಮ್ಗೆ ಕೊಡೋ ಕಾನ್ಫಿಡೆನ್ಸ್. ಅಂಡ್ cinema ಈ ಸರಿ ಡೆಫಿನೆಟ್ ಆಗಿ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ.
ಸರ್, ಲಾಸ್ಟ್ ಟೈಮ್ ನಿಮಗೆ ಹೀರೋಯಿನ್ ಕಡೆಯಿಂದ ನೀವು ಅನ್ಕೊಂಡಷ್ಟು ಸಪೋರ್ಟ್ ಸಿಕ್ಕದಂಗಿರ್ಲಿಲ್ಲ. ಈ ಸಲ ಏನಾದರೂ ಸಿಗೋ ಚಾನ್ಸಸ್ ಇದೆಯಾ? ಇವತ್ತು ಫಸ್ಟ್ ಪ್ರಮೋಷನಲ್ ಇದು ಅಂತ ಹೇಳಿದ್ರೆ ಇದರಲ್ಲಿ ಅವ್ರು ಕಾಣಿಸ್ತಾ ಇಲ್ಲ.
ಇಲ್ಲ, ಲಾಸ್ಟ್ ಟೈಮ್ ಕೂಡ ಏನಾಗುತ್ತೆ, ಈಗ ಹೀರೋ ಈ ಕಲಾವಿದ್ರದ್ದು ಏನಾಗುತ್ತೆ, ಅವರು ಸಾಕಷ್ಟು ಸಿನಿಮಾಗಳು ಮಾಡ್ತಿರ್ತಾರೆ, ಸಾಕಷ್ಟು ಜಾಗಗಳಲ್ಲಿರ್ತಾರೆ. ಕೆಲವು ಸಾರಿ ಹೊಂದಾಣಿಕೆ ಆಗದೆ ಇರ್ಬೋದು, ಹಂಗಾಗಿ ಸಾಕಷ್ಟು ಬಂದಿಲ್ಲ ಅಂತ ಅನ್ಸುತ್ತೆ ನಿಮಗೆ. ಬಂದಿದ್ದಾರೆ, ಲಾಸ್ಟ್ ಟೈಮ್ ಬಂದಿದ್ದಾರೆ, ಈ ಸರಿನೂ ಬರ್ತಾ ಇದ್ದಾರೆ. ಸೊ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಡೆಫಿನೆಟ್ಲಿ can meet.
ಅಲ್ಲಿ ಕಿಟ್ಟಿ ಸರ್ ಸಾಕಷ್ಟು ಸಿನಿಮಾಗಳು ಮಾಡ್ತಿದ್ದಾರೆ ಸರ್, ಬಟ್ ಅವರೆಲ್ಲದಕ್ಕೂ ಅಟೆಂಡ್ ಆಗಿ ಡೇ ಒನ್ನಿಂದ ಎಲ್ಲ ಪ್ರೆಸ್ ಮೀಟ್ಗಳು ಇದ್ದಾರೆ. ಮೇಡಮ್ ಅವರು ಇರಲ್ವಲ್ಲ ಅಂತ.
ಅಲ್ಲಿ ಕಿಟ್ಟ ಕಿಟ್ಟಪ್ಪಗೆ ಏನಾಗಿದೆ, we both are friends, ಇಪ್ಪತ್ನಾಲ್ಕು ಗಂಟೆ ಜೊತೆಲಿರೋ ಫ್ರೆಂಡ್ಸು. ಸೊ ನಾವ್ ಎಲ್ಲಿದ್ರು ಅವ್ರು ಇರ್ಲೇಬೇಕು, ಆ ಕಂಪಲ್ಷನ್ ಇದೆ. ಸೊ ಹಂಗಾಗಿ ಸಿಗ್ತಾರೆ, ಅವರು ಬ್ಯುಸಿ ಇದ್ದಾರೆ.
ಅದು ಫ್ರೆಂಡ್ ಫ್ರೆಂಡ್ಶಿಪ್ ಬೇರೆ, cinema ಬೇರೆ ಅಲ್ಲ ಸರ್. cinema ಪ್ರಮೋಷನ್ ಅಂದಾಗ ಹೀರೋಯಿನ್ದು
ಆಯ್ತು ಸರ್,
ಹೌದು,
ತುಂಬಾ ಕೌಂಟ್ ಆಗುತ್ತೆ. ನಿಮ್ ಫ್ರೆಂಡ್ಶಿಪ್ ಇರ್ಬೋದು, ದಿನ ದಿನ ಜೊತೆ ಓಡಾಡ್ಬೋದು ನೀವು.
ಅದು ಪಾರ್ಟ್ ಆಫ್ cinema ತಾನೆ?
cinema ಅಂತ ಬಂದಾಗ ಹೀರೋಯಿನ್ ಅಂತ ಬಂದು ಕೂತ್ಕೊಂಡಾಗ ಈ ಪ್ರೆಸ್ ಮೀಟ್ ಅಲ್ಲಿ ಕಿಟ್ಟಿ ಸರ್ ಅಂತ ಅವ್ರು ಕೂತ್ಕೊಂಡಾಗ ತುಂಬಾ ಕೌಂಟ್ ಆಗ್ತಿತ್ತು.
ಆ ಪಾರ್ಟ್ ಆಫ್ cinema.
ಮೇ ಬಿ ನಮ್ಗೆ ಅನ್ಸಿರೋದು ಏನೋ ಅವ್ರು ಬರೋದಿಲ್ವೇನೋ, ಕರಿತಾ ಇಲ್ವೇನೋ, ಅದು ಅವ್ರಿಗೆ ಮ್ಯಾಚ್ ಆಗ್ತಿಲ್ವೇನೋ ಅಂತಾರ.
ಇಲ್ಲ, ಇವತ್ತು ಶೂಟಿಂಗ್ ಅಲ್ಲಿ ಇದ್ದಾರೆ ಅವರು, ಹಂಗಾಗಿ ಬಂದಿಲ್ಲ. ಡೆಫಿನೆಟ್ ಆಗಿ ಎರಡನೇ ತಾರೀಕು ಬರ್ತಾರೆ, ಪ್ರೀ ರಿಲೀಸ್ ಇವೆಂಟ್ ಬರ್ತಾರೆ. ಪ್ರೀ ರಿಲೀಸ್ ಇವೆಂಟ್ಗೆ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ಬರ್ತಾರೆ.
ಸಿನಿಮಾಗೆ ಏನು ತೊಂದರೆ ಆಯಿತು ಅಂತ ನಿಮಗೆಲ್ಲ ಈಗ ನಿರ್ದೇಶಕರು, ನಿರ್ಮಾಪಕರು ತುಂಬ ಡೀಟೇಲ್ ಆಗಿ ಹೇಳಿದ್ದಾರೆ ವಿಷಯನ. ಈಗ ಆರನೇ ತಾರೀಕು ಮತ್ತೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ, ಎಲ್ಲ ಆ, ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಇವರೆಲ್ಲರ ಸಹಕಾರ. cinema ಮೊದಲಿಂದಲೂ ತುಂಬ ಚೆನ್ನಾಗಿತ್ತು, ನನ್ನ ಮೇಲೆ ಅವ್ರ ಪ್ರೀತಿನೂ ತುಂಬ ಚೆನ್ನಾಗಿದೆ. ಈಗ ಮತ್ತೆ ಬಿಡುಗಡೆ ಮಾಡ್ತಾ ಇದೀವಿ. ಪ್ರಚಾರ ಇವತ್ತಿಂದ ಶುರು ಮಾಡ್ತಾ ಇದೀವಿ. ತುಂಬ ರಭಸದಿಂದ ತುಂಬ ಅದ್ಭುತವಾದ ಪ್ರಚಾರ ಮಾಡ್ಬೇಕು ಸಿನಿಮಾಗೆ ಅಂತ ಪ್ಲಾನ್ ಮಾಡಿದ್ದೀವಿ. ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಸೇರಿಕೊಂಡು ಒಂದು ಅದ್ಭುತವಾದ cinema ಮಾಡಿದ್ದೀವಿ. ಈಗ ಆಲ್ರೆಡಿ ಇಪ್ಪತ್ತೊಂದು ನಿಮಿಷದ ಹಾಡಾದ್ಮೇಲೆ ಸಿನಿಮಾದ ಕಲರೇ ತುಂಬಾನೇ ಬೇರೆ ಥರನೇ ಇದೆ. ನಿಮ್ಗೆಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಸತ್ಯ ಹೆಗಡೆಯ ಕ್ಯಾಮ್ರಾ ಕೈ ಚಳಕ ನೀವು ನೋಡಿ ತುಂಬಾ ಖುಷಿ ಪಡ್ತೀರ. ಸಿಕ್ಸ್ತ್ ಬಿಡುಗಡೆ ಆಗ್ತಿದೆ, ಪ್ರಚಾರ ಇವತ್ತಿಂದ ಶುರು. ನೀವೆಲ್ಲರೂ ಈ ವಿಚಾರವನ್ನ ತುಂಬಾ ಎಷ್ಟು ಜನಕ್ಕೆ ತಲುಪಿಸ್ತೀರೋ ಅಷ್ಟು ನಮಗೆ ಸಹಾಯ ಆಗುತ್ತೆ. cinema ಒಳ್ಳೇದಾಗುತ್ತೆ.
ಈ ಟೀಮ್ ಎಲ್ಲ ತುಂಬ ಕಷ್ಟಪಟ್ಟು cinema ಮಾಡಿದ್ದಾರೆ. ಕಾರಣಾಂತರಗಳಿಂದ ಆವಾಗ ಕರೆಕ್ಟಾಗಿ ರೀಚ್ ಆಗಿಲ್ಲ ಅದು. ಈಗ ಈ ಜೂನ್ ಆರನೇ ತಾರೀಕು ಆರು ಒಳ್ಳೆ ಲಕ್ಕಿ ಡೇಟ್ ಅದು ಸಿನಿಮಾಗೆ, ಶುಕ್ರ. ಇದಕ್ಕೆ ಹಿಂದ್ಗಡೆ ನಿರ್ದೇಶನಗಳು ಸುಮಾರಿದೆ. ನಮ್ಮ ಕರಿಯಾ ಪಿಕ್ಚರ್ ಹಂಗೆ ಫಸ್ಟು ರಜಸ್ ಅವರು ರಿಲೀಸ್ ಮಾಡಿದ್ರು, ಸುಮಾರು ಆಗೋಯ್ತು. ಇಕ್ಬಾಲ್ ತಗೊಂಡ್ಬಿಟ್ಟು ಇಪ್ಪತ್ತೈದು ವಾರ ಹೋಯ್ತು. ಮೆರಾನಮ್ ಜೋಕರ್ ಅಂತ ಒಂದು ಪಿಕ್ಚರ್ ರಾಜ್ ಕಪೂರ್ ಸ್ಟುಡಿಯೋ ಮುಚ್ಚಬೇಕಾಗಿತ್ತು ಫಸ್ಟ್ ರನ್ನಲ್ಲಿ. ಸೆಕೆಂಡ್ ರನ್ನಲ್ಲಿ ಅದು ಫುಲ್ಲು ತಿರ್ಗಾ ಒಂದೂವರೆ ಎಕರೆ ಆ್ಯಡ್ ಮಾಡ್ಕೊಂಬಿಟ್ರು ಆ ಕಾಲದಲ್ಲಿ. ಈ ಥರ ಈ ಚಿತ್ರರಂಗದ ಈ ಸಿನಿಮಾನು ಒಂದು ಟ್ರೆಂಡ್ ಸೆಟ್ ಆಗಿ ನಮ್ಮ nagashekar ಅವರು ಶ್ರಮ ನೋಡ್ತಾ ಇದ್ರಿ. ಅದು ಅವತ್ತಿಂದ ಅವರು ಪ್ರೊಡ್ಯೂಸರ್ಸು ಎಲ್ಲ ಮೊನ್ನೆ ಪೂಜೆಯಲ್ಲೆಲ್ಲ ಅಲ್ಲಿ ಇಲ್ಲಿ ಸಿಕ್ಕಿದ್ರು ಶಿವಣ್ಣ ಪೂಜೆಯಲ್ಲಿ. ಆ, ಭಾರಿ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಪ್ರೇಕ್ಷಕರು ಈ ರೆಕಾರ್ಡ್ಗಳನ್ನ ಆ ಹಿಂದ್ಗಡೆ ಹೇಳ್ದಲ್ಲ, ಆ ರೆಕಾರ್ಡ್ಗಳನ್ನ ಮುರಿಬೇಕು ಇವಾಗ. ಮುರಿದು ಈ ಚಿತ್ರಕ್ಕೆ ಹಾರೈಸಿ ಆ, ಗೆಲ್ಲಿಸ್ಕೊಡ್ಬೇಕು ಅಂತ ಕಲಾಭಿಮಾನಿಗಳು ಕೇಳ್ಕೊಂತ ಇದ್ದೀರಿ. ನಮಸ್ಕಾರ.